ಏನನ್ನು ಹೇಳುತ್ತೆ ಹೋರಾಸ್ಕಂದ ಅಂತಂದ್ರ, ನಿಮ್ಗ ಏನನ್ನ ಹೇಳುತ್ತಂದ್ರ, ವ್ಯಕ್ತಿಯ ಈಗ ಹಾರೋಸ್ಕೋಪ್ ಇಂಟರ್ಪ್ರಿಟೇಷನ್ ಹೇಳ್ತಾ, ಹಾರೋಸ್ಕೋಪ್ ಅನಲೈಸ್ ಅನ್ನು ಹೇಳ್ತಾ, ಮುಹೂರ್ತಗಳನ್ನು ತೆಗಿತಕ್ಕಂಥದ್ದು ಹೇಳುತ್ತಾ, ಪ್ರಶ್ನೆ ಶಾಸ್ತ್ರಗಳನ್ನು ಹೇಳುತ್ತಾ, ಈಗ ನೀವೆಲ್ಲ ಕಲಿತಾ ಇರ್ತಕ್ಕಂಥದ್ದು ಈ ಹೋರಾಶಾಸ್ತ್ರ ಒಂದನ್ನೇ ನಾನು ನಿಮ್ಗೆ ಹೇಳ್ಕೊಡ್ತಾ ಇರೋದು. ಇದಕ್ಕೆ ಐದು ಮುಖ್ಯ ಗ್ರಂಥಗಳು ಬರ್ತಾವ. ಇವಕ್ಕ ಕ್ಲಾಸಿಕಲ್ ಟೆಕ್ಸ್ಟ್ ಬುಕ್ ಅಂತ ಹೇಳ್ತಾರ. ಐದು ಗ್ರಂಥಗಳಿಗೆ ನಾನು ಬರ್ಸಿದ್ದೀನಿ ಆಗಲೇ ನಿಮ್ಗೆ. ಒಂದನೇದು ಬೃಹತ್ ಜಾತಕಕ್ಕೆ ಹೋರಾಶಾಸ್ತ್ರ, ಬೃಹತ್ ಪರಾಶರಿ ಹೋರಾಶಾಸ್ತ್ರ, ಜಾತಕ ಪಾರಿಜಾತ, ಸಾರಾವಳಿ, ಆನಂತರ ಫಲದೀಪಿಕ, ಮಂತ್ರೇಶ್ವರ ಫಲದೀಪಿಕ ಅಂತ ಹೇಳಿದ್ದೀನಿ. ಈ ಐದು ಗ್ರಂಥಗಳಲ್ಲಿ ಯಾವುದಾದ್ರೂ ಒಂದು ಗ್ರಂಥವನ್ನು ನೀವು ಅಧ್ಯಯನ ಮಾಡಿದ್ದೇ ಆದರೆ ನೀವೆಂದೂ ಈ ಜ್ಯೋತಿಷಿಗಳಿಂದ ನೀವು ಮೋಸಕ್ಕೊಳಗಾಗಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಇವು ಬೇಸಿಕ್ ಗ್ರಂಥಗಳು. ಈ ಗ್ರಂಥಗಳನ್ನು ಇಲ್ಲಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಆಯ್ತಾ? ಸತ್ಯನ ಹೇಳಕ್ಕೆ ಯಾಕ್ರಿ ನಿಮಗೆ?